ಕೇರಳದ ವಿಧಾನಸಭಾ ಚುನಾವಣೆಗೆ ಕಾಂಗ್ರೆಸ್ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಅಹಿಂದ ಅಸ್ತ್ರ ಪ್ರಯೋಗವನ್ನ ಮಾಡುವುದಕ್ಕೆ ಕಾಂಗ್ರೆಸ್ ಮುಂದಾಗ್ತಾ ಇರೋದು. ಕೇರಳದಲ್ಲಿ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಅಷ್ಟಿರುವಂತ ಒಬಿಸಿ ಈಳುವ ಮತದಾರರು. ಹೀಗಾಗಿ ಸಿದ್ದರಾಮಯ್ಯ ಮೂಲಕ ಒಬಿಸಿ ಮತವನ್ನ ಸೆಳೆಯುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಇವತ್ತು ಕೇರಳ ಪ್ರವಾಸಕ್ಕೆ ತೆರಳಲಿರುವಂತ ಸಿಎಂ ಸಿದ್ದರಾಮಯ್ಯನವರು ಕೇರಳದ ತಿರುವನಂತಪುರಂನಲ್ಲಿ ವಾಸ್ತವ್ಯ ಹೂಡಲಿದ್ದಾರೆ ಸಿಎಂ. ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಶಿವಗಿರಿ ಮಠಕ್ಕೆ ಸಿದ್ದರಾಮಯ್ಯನವರು ಭೇಟಿ ಕೊಡ್ತಾರೆ. ಕೆ ಸಿ ವೇಣುಗೋಪಾಲ್ ಆಯೋಜಿಸಿರುವಂತ ಕಾರ್ಯಕ್ರಮಕ್ಕೆ ಯಾಕೆ ಇವ್ರು ಇಷ್ಟೆಲ್ಲ ತಾಪೆ ಹಾಕಿದ್ರು ಅನ್ನೋದು ಗೊತ್ತಾಗ್ತಾ ಇದೆ ಅಲ್ಲ. ಪಿಣರಾಯಿ ಅವರು ಒಂದು ಟ್ವೀಟ್ ಮಾಡ್ತಾ ಇದ್ದ ಹಾಗೇನೆ ಕೋಗಿಲು ಲೇಔಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಯಾವತ್ತೂ ಯಾವ್ದ್ರ ಬಗ್ಗೆನೂ ಟ್ವೀಟ್ ಮಾಡದೇ ಇದ್ದವರು ರಾಜ್ಯದ ಬಗ್ಗೆ ಕೆ ಸಿ ವೇಣುಗೋಪಾಲ್ ಅವರು ಸಡನ್ ಅಂತ ದಿಢೀರ್ ಅಂತ ಟ್ವೀಟ್ ಮಾಡ್ಬಿಡ್ತಾರೆ. ಅಷ್ಟು ಬೇಗ ರಿಯಾಕ್ಷನ್ ಕೊಟ್ಟಿದ್ದು ನಮ್ಮ ಕರ್ನಾಟಕದ ವಿಚಾರದಲ್ಲಿ ನೋಡಿ ಎಲ್ರಿಗೂ ಆಶ್ಚರ್ಯ ಆಗಿತ್ತು, ಇದೇನಪ್ಪಾ ಇದು. ಆ ಕಡೆ ಕೇರಳ ಸಿಎಂ ಟ್ವೀಟ್ ಮಾಡ್ತಾ ಇದ್ದ ಹಾಗೇನೆ ಅವ್ರಿಗೆ ಸಪೋರ್ಟ್ ಮಾಡೋ ರೀತಿಯಲ್ಲಿ ಕೆ ಸಿ ವೇಣುಗೋಪಾಲ್ ಅವರು ಟ್ವೀಟ್ ಮಾಡಿದ್ರಲ್ಲ ಅಂತ. ಯಾಕೆ ಅಂದ್ರೆ ಎಲ್ಲವೂ ಎಲೆಕ್ಷನ್ಗಾಗಿ ಒ ಬಿ ಸಿ ಮತಗಳ ಮೇಲೆ ಕಣ್ಣಿಟ್ಕೊಂಡು ಕೂತಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಮುಖಾಂತರವಾಗಿ ಒ ಬಿ ಸಿ ಮತ ಸೆಳಿಬಹುದು ಅನ್ನುವಂಥ ಪ್ಲಾನ್ನಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ ಇರೋದು. ಅದಕ್ಕೆ ಇವತ್ತು ಕೇರಳ ರಾಜ್ಯಕ್ಕೆ ಸಿಎಂ ಸಿದ್ದರಾಮಯ್ಯನವರು ಭೇಟಿ ಕೊಡ್ತಾ ಇದ್ದಾರೆ. ಈಗ ಆಗ್ತಾ ಇದೆ ನೋಡಿ ಹೈ ಡ್ರಾಮಾ ಈ ಕೋಗಿಲು ಲೇಔಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ. ಪಾಕಿಸ್ತಾನದವ್ರು ಬೇರೆ ಅಲ್ಲಿ ಮೈ ಕೆರ್ಕೊಳ್ತಾ ಇದಾರಲ್ಲ, ಅಯ್ಯೋ ಹೀಗಾಗ್ಬಿಡ್ತು, ಅಯ್ಯೋ ಹಾಗಾಗ್ಬಿಡ್ತು, ಭಾರತದಲ್ಲಿ ಹಿಂಗಾಗಿದೆ ಹಂಗಾಗಿದೆ ಅಂತ. ಇದೆಲ್ಲದಕ್ಕೂ ಕಾರಣವಾಗಿದ್ದಿದ್ದು ಕೇರಳ ಸಿಎಂ ಅವರ ಟ್ವೀಟು. ಅದು ಎಷ್ಟು ಮಟ್ಟಿಗೆ ಸುದ್ದಿ ಆಗಿತ್ತು, ಸದ್ದು ಆಗಿತ್ತು ಎಲ್ರಿಗೂ ಗೊತ್ತಿದೆ. ಅದಕ್ಕೆ ಖಾರವಾಗಿ ತಿರುಗೆ ತಿರುಗೇಟನ್ನ ಕೊಟ್ಟರು ನಮ್ಮ ರಾಜ್ಯದ ನಾಯಕರುಗಳು. ಆದ್ರೆ ದಿಢೀರಂತ ಎ I C C ಪ್ರಧಾನ ಕಾರ್ಯದರ್ಶಿ ಎಂಟ್ರಿ ಆಗ್ಬಿಟ್ರು ನೋಡಿ ಕೆ ಸಿ ವೇಣುಗೋಪಾಲ್ ಅವರು. ಅವ್ರಿಗೆ ಎಂಟ್ರಿ ಆಗಿದ್ದೇ ಆಗಿದ್ದು ಇಡೀ ಚಿತ್ರಣವೇ ಬದಲಾಗ್ತಾ ಇದೆ. ಕಾರಣ ಎಲೆಕ್ಷನ್, ಕೇರಳದ ಎಲೆಕ್ಷನ್ ಮೇಲೆ ಕಣ್ಣಿಟ್ಕೊಂಡು ಕೂತಿದ್ದಾರೆ. ಸೋಲೇಬಾರ್ದು, ಗೆಲ್ಬೇಕು ಅನ್ನೋ ಮಾಸ್ಟರ್ ಪ್ಲಾನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲಿ ಬೆಂಕಿ ಬಿದ್ರು, ಎಲ್ಲಿ ಹೊತ್ತುರಿದ್ರು, ಏನೇ ಓಲೈಕೆ ಮಾಡಿದ್ರು, ಏನಾದ್ರೂ ಪರವಾಗಿಲ್ಲ, ಫಸ್ಟ್ ನಮಗೆ ಎಲೆಕ್ಷನ್, ಆಮೇಲೆ ಮುಂದಿಂದು. ಸೊ ಸಿದ್ದರಾಮಯ್ಯನವರು ಕೇರಳದ ಬಗ್ಗೆ, ಕೇರಳ ಸಿಎಂ ಬಗ್ಗೆ ತಿರುಗೇಟು ಕೊಟ್ಟು ಈ ಕೇರಳಕ್ಕೆ ಹೋಗ್ತಾ ಇದ್ದಾರಲ್ಲ ಅನ್ನೋದ್ರ ಬಗ್ಗೆ ಮಹತ್ವ ಪಡ್ಕೊಳ್ತಾ ಇದೆ ಈ ಸುದ್ದಿ ಅನ್ನೋದನ್ನ ಗಮನಿಸ್ತಾ ಇದ್ವಿ. ಬಟ್ ಅದಕ್ಕೂ ಒಂದು ಪ್ಲಾನ್ ಇದೆ, ಅದಕ್ಕೂ ಒಂದು ಕಾರಣ ಇದೆ. ಈ ಎಲ್ಲ ಕಾರ್ಯಕ್ರಮವನ್ನು ಅರೇಂಜ್ ಮಾಡಿರೋದೇ ಕೆ ಸಿ ವೇಣುಗೋಪಾಲ್ ಅವರು. ಆ ಕಾರಣಕ್ಕಾಗಿಯೇ ಈ ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯನವರು ಕೂಡ ತೆರಳ್ತಾ ಇರೋದು. ಸಿದ್ದರಾಮಯ್ಯನವರು ಯಾಕೆ ಕೇರಳಕ್ಕೆ ಹೋಗ್ತಾ ಇದ್ದಾರೆ ಅಂತ ಅಂದ್ರೆ, ಯಾಕೆ ತಿರುವನಂತಪುರಂನಲ್ಲಿ ವಾಸ್ತವ್ಯ ಹೂಡ್ತಾ ಇದ್ದಾರೆ ಅಂತ ಅಂದ್ರೆ, ಯಾಕೆ ನಾರಾಯಣಗುರು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂತ ಅಂದ್ರೆ, ಕೆ ಸಿ ವೇಣುಗೋಪಾಲ್ ಅವರು ಆಯೋಜಿಸಿರುವಂತ ಕಾರ್ಯಕ್ರಮಗಳು ಇದು.
ಎಲೆಕ್ಷನ್ನ ವಿಚಾರಕ್ಕಾಗಿ ಕೇರಳದ ವಿಧಾನಸಭೆ ಎಲೆಕ್ಷನ್ ಇದೆ, ಅಲ್ಲಿ ಗೆಲ್ಲೇಬೇಕು ಅಂತ ಸ್ಟ್ರಾಟರ್ಜಿ ಮಾಡ್ಕೊಳ್ತಾ ಇದ್ದಾರೆ. ಗೆಲ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯಾವ್ಯಾವ ಅಸ್ತ್ರ ಪ್ರಯೋಗ ಮಾಡ್ಬೋದು ಆ ಅಸ್ತ್ರ ಪ್ರಯೋಗ ಮಾಡ್ತಾ ಇದ್ದಾರೆ. ನೋಡಿ, ಪಿಣರಾಯಿ ಅವರು ಟ್ವೀಟ್ ಮಾಡಿದ್ದು ಅದೇ ಎಲೆಕ್ಷನ್ ಗಮನದಲ್ಲಿಟ್ಕೊಂಡು, ಮತ ಓಲೈಕೆಗಾಗಿ, ಒಂದು ಸಮುದಾಯದ ಓಲೈಕೆಗಾಗಿ ಪಿಣರಾಯಿ ಅವರಿಗೆ ಸಮಾಧಾನ ಮಾಡುವಂತೆ ಕೆ ಸಿ ವೇಣುಗೋಪಾಲ್ ಅವರು ಟ್ವೀಟ್ ಮಾಡಿದ್ದು ಎಲೆಕ್ಷನ್ನಿಗಾಗಿ. ಒಂದು ಸಮುದಾಯದವ್ರು ನಮ್ಮ ಕೈ ಬಿಟ್ಟು ಹೋಗ್ಬಿಟ್ರೆ ಅನ್ನೋ ಆತಂಕದಲ್ಲಿ, ಭಯದಲ್ಲಿ, ಡ್ಯಾಮೇಜ್ ಆಗ್ಬಿಟ್ರೆ ಅನ್ನುವಂಥ ಆತಂಕದಲ್ಲಿ, ಭಯದಲ್ಲಿ ಕೆ ಸಿ ವೇಣುಗೋಪಾಲ್ ಅವರು ಎಂಟ್ರಿ ಆಗುತ್ತೆ. ಅದಾದ್ಮೇಲೆ ನೋಡಿ ಈ ಡ್ರಾಮಾಗಳು ನಮ್ಮ ರಾಜ್ಯದಲ್ಲಿ ಶುರು ಆಗಿದೆ. ಬಟ್ ಅವ್ರಿಗೇನು ಚಿಂತೆ? ಎಲೆಕ್ಷನ್ ಚಿಂತೆ. ಪಕ್ಕದ ರಾಜ್ಯದಲ್ಲಿ ಏನಾಗ್ತಿದೆ ಅಂತ ಯಾಕೆ ಮೂಗ್ ತೋರಿಸಿದ್ರು ಅಂತಂದ್ರೆ ಎಲೆಕ್ಷನಲ್ಲಿ ಗೆಲ್ಲಬೇಕು ಅನ್ನುವಂಥ ಕಾರಣಕ್ಕಾಗಿ. ಸೊ ಸಿದ್ದರಾಮಯ್ಯನವರೇ ಯಾಕೆ ಅಂತ ಅಂದ್ರೆ ಅಲ್ಲಿರೋ ಒ ಬಿ ಸಿ ಮತಗಳನ್ನು ಸೆಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಸಿದ್ದರಾಮಯ್ಯನವರ ವರ್ಚಸ್ಸು ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಅದಲ್ಲದೆ ಈಗ ಒಂದಷ್ಟು ಡ್ರಾಮಾಗಳಿಗೆ ಏನಾಗಿದೆಯೋ ಅದಕ್ಕೆಲ್ಲ ಕಂಪ್ಲೀಟ್ ಆಗಿ ಫುಲ್ ಸ್ಟಾಪ್ ಇಡಬೇಕು ಅಂತಂದ್ರೆ ಇದೇ ರಾಜ್ಯದ ಸಿ ಎಂ ಆಗಿರುವಂಥ ಸಿದ್ದರಾಮಯ್ಯನವರು ಕೇರಳಕ್ಕೆ ಹೋಗ್ಬೇಕು. ಸೊ ಇದೆಲ್ಲವೂ ಕೂಡ ಮಾಸ್ಟರ್ ಪ್ಲಾನ್.